ನಮಸ್ಕಾರ, ಸಿಟಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು. ಚಿಂತಾಮಣಿ ತಾಲೂಕಿನ ಹೆಬ್ಬರಿ ಗ್ರಾಮದ ರೈತ ಪಟೇಲ್ ನಾರಾಯಣಸ್ವಾಮಿ ಎಂಬುವವರು 4 ವರ್ಷಗಳಿಂದ ರಸ್ತೆ ಬದಿಗಳಲ್ಲಿ 2000ಕ್ಕೂ ಅಧಿಕ ಗಿಡಮರಗಳನ್ನು ನೆಟ್ಟು ಪೋಷಣೆಗೆ ಮುಂದಾಗಿದ್ದು, ಅರಣ್ಯ ಇಲಾಖೆ ಮಾತ್ರ ಗಿಡಮರಗಳ ರಕ್ಷಣೆಗೆ ಮುಂದಾಗದೇ ಇರುವುದಕ್ಕೆ ಪಟೇಲ್ ನಾರಾಯಣಸ್ವಾಮಿ ತಮ್ಮ ಅಸಮಾಧಾನ ಹೊರಹಾಕಿದ್ದಾರೆ.
ಚಿಂತಾಮಣಿ ತಾಲೂಕಿನ ಹೆಬ್ಬರಿ ಪಟೇಲ್ ನಾರಾಯಣಸ್ವಾಮಿ ಗ್ರಾಮದ ಸುತ್ತಮುತ್ತ ಕಳೆದ 4 ವರ್ಷಗಳಿಂದ ವರ್ಷಕ್ಕೆ ಒಂದು ಬಾರಿ 300ರಿಂದ 500 ಗಿಡಗಳನ್ನು ನೆಟ್ಟು ಪೋಷಿಸುತ್ತಾ ಬಂದಿದ್ದಾರೆ. ಆದರೆ ತಾಲೂಕಿನ ಅರಣ್ಯ ಇಲಾಖೆ ಮಾತ್ರ ನಮಗೇನು ಸಂಬಂಧ ಇಲ್ಲ ಎಂಬಂತೆ ವರ್ತನೆ ಮಾಡುತ್ತಿರುವುದು ರೈತ ಪಟೇಲ್ ನಾರಾಯಣಸ್ವಾಮಿ ಆಕ್ರೋಶಕ್ಕೆ ಕಾರಣವಾಗಿದೆ. ಇನ್ನು ಈಗಾಗಲೇ ಅರಣ್ಯ ಇಲಾಖೆ ಹಾಗೂ ತಾಲೂಕು ಇಲಾಖೆ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಿಲ್ಲದೆ ಇರುವುದಕ್ಕೆ ರೈತ ಬೇಸರ ವ್ಯಕ್ತಪಡಿಸಿದ್ದಾರೆ. ಇನ್ನು ನೆಟ್ಟ ಗಿಡ ಮರಗಳಿಗೆ ಸೂಕ್ತ ಪೋಷಣೆ ಇಲ್ಲದೆ ಸಾಕಷ್ಟು ಗಿಡ ಮರಗಳು ಇದ್ದಲ್ಲೇ ಒಣಗುತ್ತಿದ್ದರೆ ನೂರಾರು ಗಿಡಗಳನ್ನು ಕಿಡಿಗೇಡಿಗಳು ಕತ್ತರಿಸಿ ಹಾಕಿರುವುದು ರೈತ ಹಾಗೂ ಪರಿಸರ ಪ್ರೇಮಿಗಳ ಆಕ್ರೋಶಕ್ಕೆ ಕಾರಣವಾಗಿದೆ. ಇನ್ನು ಇದೇ ವಿಚಾರ ಸಚಿವ ಹಾಗೂ ಸ್ಥಳೀಯ ಶಾಸಕರ ಗಮನಕ್ಕೆ ತರಲು ರೈತ ಪಟೇಲ್ ನಾರಾಯಣಸ್ವಾಮಿ ಚಿಂತಾಮಣಿ ನಗರದಲ್ಲಿ ಸಚಿವರ ಕಾರ್ಯಕ್ರಮದ ವೇಳೆ ದಿವಂಗತ ಮಾಜಿ ಸಚಿವ ಸಿ ಬೈರೇಗೌಡರ ಫೋಟೋವನ್ನು ಇಟ್ಟುಕೊಂಡು ಆಕ್ರೋಶ ವ್ಯಕ್ತಪಡಿಸಿ ಸಚಿವರ ಕಾರ್ಯಕ್ರಮದ ವೇಳೆ ಅಧಿಕಾರಿಗಳ ನಡತೆಗೆ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಇದೇ ವೇಳೆ ಸಚಿವ ಡಾಕ್ಟರ್ MC Sudhakar ಅವರು ಈ ವಿಚಾರದ ಬಗ್ಗೆ ನಾನು ಮಾತನಾಡುತ್ತೇನೆ ಎಂದು ಭರವಸೆ ಕೊಟ್ಟಿದ್ದಾರೆ.
ನಾಮ ಹೆಸರು ಇರ್ತಕ್ಕಂಥ ಗಿಡಗಳು ನಾಟಿದ್ದೇನೆ. ಅವ್ರಿಗೆ ಹೇಳಿ ಇದನ್ನು ರಕ್ಷಣೆ ಮಾಡ್ಬೇಕು ನೀವು.
ಆಯ್ತು, ಮಾತಾಡ್ತೀನಿ, ಮಾತಾಡ್ತೀನಿ.
ಇವ್ನು ಮಾತಾಡ ಬಿಲ್ಪಿಸೋ.
ಮಾತಾಡ್ತಾರೆ, ಮಾತಾಡ್ತಾರೆ. ಮಾತಾಡ್ತಾರೆ, ಮೀಟಿಂಗ್ ಮುಂದೆ ಮಾತಾಡ್ತಾರೆ.
ನೀವು ನ್ಯಾಯಾಂಗ ಅವರು ಇದ್ದಾರೆ ಹೇಳ್ರಿ, ಕಾರ್ಯಾಂಗ ಇದ್ದಾರೆ ಹೇಳ್ರಿ, ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಹೇಳ್ರಿ, ಇದು ಒಳ್ಳೇದ ಕೆಟ್ಟದ? ಯಾರಿಗೆ ಭಯ ಇಲ್ವಾ? ಏನಪ್ಪ ಲಾಯರಪ್ಪ? ಆ? ಏನ್ ಮಾಡೋದು ಹೇಳ್ರಪ್ಪ? ಯಾರನ್ನ ಇದು ಮಾಡೋದು ಕೆಟ್ಟದ ಒಳ್ಳೇದ?
ಒಳ್ಳೇದ.
ಹಾ. ಈ ಗಿಡಕ್ಕೆ ಬೆಲೆ ಇಲ್ಲಿ ದೇಶದಲ್ಲೇ ಬೆಲೆ ಇರೋದು ಯಾತಕ್ಕೆ? ಯಾತಕ್ಕಪ್ಪ ಈ ದೇಶದಲ್ಲಿ ಬೆಲೆ ಇರೋದು ಯಾತಕ್ಕೆ? ಈ ಗಿಡ ಉಳಿದವ್ರಿಗೆ, ಗಿಡ ಬೆಳೆಸಿದವ್ರಿಗೆ ಮರ್ಯಾದಿಲ್ಲ. ಇದು ದೇಶಕ್ಕೆ ಉತ್ತರನ ಅನ್ಯಾಯನ? ಈ ಗಿಡ ದೇಶಕ್ಕೆ ಅನ್ಯಾಯ ಉತ್ತರ ಹೇಳ್ರಿ. ಇಲ್ಲಿ ಎಷ್ಟು ಜನ ಇದ್ದೀರಾ ಹೇಳ್ರಿ, ಈ ದೇಶಕ್ಕೆ ಒಳ್ಳೇದಾ ಇದು ಕೆಟ್ಟದ?
ಇದು ಉಣಿ ಬೆಳೆಸಿದ್ರೆ ಒಳ್ಳೇದ ಕೆಟ್ಟದ? ಯಾರು ಬೈಯೋದು ಬೇಡ. ಇದು ಉಳಿಸಿದ್ರೆ ದೇಶಕ್ಕೆ ಒಳ್ಳೇದ ಕೆಟ್ಟದ? ಎರಡು ಮಾತು ಇಲ್ಲಿ ಎಷ್ಟು ಜನ ಇದ್ದೀರಾ? ಯಾರು ಆಫೀಸರ್ ಎಲ್ಲ ಇದ್ದಾರೆ, ಅಧಿಕಾರಿಗಳೆಲ್ಲ ಇದ್ದಾರೆ, ಹೇಳ್ರಿ, ಇದು ಒಳ್ಳೇದ ಕೆಟ್ಟದ? ಉದ್ಧಾರ ಆಗ್ಲಿ ಅಂತ ಮಾಡಿದ್ರೆ ಇದಕ್ಕೆ ಬೆಲೆ ಇಲ್ಲ.
ಬೆಲೆ ಇಲ್ಲ, ಹೊಡೆದಾಕ್ತಾ ಇದ್ದಾರೆ.
ಏನ್ ಮಾಡೋದು? ಯಾರಿಗೆ ಹೇಳೋದು? ಹಾ.
ಪ್ರತಿನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ ಸಿಟಿವಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ. ವಂದನೆಗಳೊಂದಿಗೆ ಪದ್ಮ.